ಹಾಸನ ಜಿಲ್ಲಾ ವಕೀಲರ ಸಂಘದ ಏಲ್ಲ ಪದಾಧಿಕಾರಿಗಳು ಸೇರಿ ಹೊಸ ವರ್ಷದ ಸಂಭ್ರಮಾಚರಣೆ ಆಚರಿಸಿದಂತಹ ಸಂದರ್ಶನದ ವಿಶೇಷ ಸುದ್ದಿ ನಿಮ್ಮ ಮುಂದೆ.
ಇಂದು ನಾವು ಮಾಸ್ ಟಿವಿಯವರು ಹಾಸನ ಜಿಲ್ಲೆಯಲ್ಲಿದ್ದೀವಿ, ಹಾಸನ ವಕೀಲರ ಸಂಘದ ಆವರಣದಲ್ಲಿ. ನಮಗೆ ನಿನ್ನೆ ತಾನೇ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ಕಾರ್ಲೇಗೌಡರು ನಮಗೆ ವಿಷಯ ತಿಳಿಸಿ, ನಾವು ಇಲ್ಲಿ ವಕೀಲರ ಸಂಘದ ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ಹೊಸ ವರ್ಷದ ಆಚರಣೆಯನ್ನು ಮಾಡುತ್ತಿದ್ದೇವೆ, ತಾವು ಬಂದು ತಮ್ಮ ಪ್ರಸಾರವನ್ನು ಎಲ್ಲರಿಗೂ ತಿಳಿಸುವುದರ ಬಗ್ಗೆ ಹೇಳಿದರು. ಅದರಿಂದ ನಾವು ಖುದ್ದಾಗಿ ಬಂದು ಇಲ್ಲಿ ಹಾಸನದಲ್ಲಿ ನಮ್ಮ ಮಾಸ್ ಟಿವಿ ಟೀಮ್ ಕೂಡ ಇತ್ತು. ಎಲ್ಲರೂ ಸೇರಿಕೊಂಡು ಇಲ್ಲಿ ಬಂದು ಎಲ್ಲರೂ ನಮ್ಮ ವಕೀಲರ ಸಂಘದ ಎಲ್ಲ ಸದಸ್ಯರನ್ನು ಭೇಟಿ ಮಾಡಿ ತುಂಬ ಖುಷಿಯಿಂದ ಎಲ್ಲರಿಗೂ ಹೊಸ ಹೊಸ ವರ್ಷದ ಸಮಾರಂಭವನ್ನು ಮಾಡಿ ಖುಷಿಯಿಂದ ಎಲ್ಲರಿಗೂ ತಿಳಿಸ್ತಾ ಇದ್ದೀವಿ.
ಹಾಸನ ಜಿಲ್ಲೆಯ ಸಮಸ್ತ ವಕೀಲರಿಗೆ 2026ನೇ ವರ್ಷದ ಶುಭಾಶಯವನ್ನು ಕೋರ್ತಾ, ಅದೇ ರೀತಿ ಮಾಸ್ ಟಿವಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಕರ್ಣ ಸರ್ ಮತ್ತು ರೆಡ್ಡಿ ಸರ್ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಶುಭಾಶಯವನ್ನು ಕೋರುತ್ತಾ, ನಾನು ಹಾಸನ ಜಿಲ್ಲೆಯಲ್ಲಿ ವಕೀಲನಾಗಿ 21 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಹೆಸರು ಯೋಗೀಶ್ ಅಂತ. ನಾನು ತಮ್ಮ ಮುಂದೆ ಒಂದು ಎರಡು ಪಾಯಿಂಟ್ಗಳನ್ನ ಇಡ್ತಾ ಇದ್ದೇನೆ. ಏನು ನನ್ನ ಎರಡು ಕೆಲಸಗಳಂದರೆ, ಒಂದನೇದು ನಮ್ಮ ವಕೀಲರಿಗೆ ವೆಲ್ಫೇರ್ ಫಂಡ್ ಅಂತ ಬರುತ್ತೆ, ಅದು ತುಂಬ ಕಡಿಮೆ ಇದೆ. ಆ ವೆಲ್ಫೇರ್ ಫಂಡನ್ನು ತಮ್ಮ ಮಾಧ್ಯಮದ ಮುಖಾಂತರ ರೈಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಈಗ ರಾಜ್ಯ ಪರಿಷತ್ ಎಲೆಕ್ಷನ್ ಬರ್ತಾಯಿದೆ. ಅದೊಂದು ರಾಜ್ಯ ಪರಿಷತ್ ಎಲೆಕ್ಷನ್ ಇರೋದ್ರಿಂದ ಆ ರಾಜ್ಯ ಪರಿಷತ್ ಎಲೆಕ್ಷನ್ನ ವಿಚಾರವಾಗಿ ಎಲೆಕ್ಷನ್ ಆದ ನಂತರ ವೆಲ್ಫೇರ್ ಫಂಡ್ನ ರೈಸ್ ಮಾಡಿದರೆ ಎಲ್ಲ ವಕೀಲರಿಗೂ ಅನುಕೂಲ ಆಗುತ್ತೆ. ಯಾಕೆಂದರೆ ತುಂಬ ಬಡಸ್ತನದಿಂದ ಬಂದಿರೋಂಥ ವಕೀಲರು 2 ವರ್ಷ 3 ವರ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಕಾಯಿಲೆಗಾಗಲಿ ಯಾವುದೇ ಒಂದು ರೋಗಕ್ಕಾಗಲಿ ತುತ್ತಾದಂಥ ಸಂದರ್ಭದಲ್ಲಿ ಅವರಿಗೆ ಸಮಸ್ಯೆ ಆಗುತ್ತೆ ಜೂನಿಯರ್ ವಕೀಲರುಗಳಿಗೆ. ಅದನ್ನು ವೆಲ್ಫೇರ್ ಫಂಡ ಜಾಸ್ತಿ ಮಾಡಲಿ ಅಂತ ನನ್ನ ಕಳಕಳಿಯ ಮನವಿ. ತಮ್ಮ ಮುಖಾಂತರ ಆದರೆ ನಮಗಿನ್ನೂ ಸಂತೋಷ. ಎರಡನೇದು, ಅದೇ ರೀತಿ ಈ ವರ್ಷ 2025ನೇ ಇಸ್ವಿ ಅಂತಲ್ಲಿ ಬಜೆಟ್ ಮಂಡನೆ ಆಯಿತು. ಆ ಬಜೆಟಲ್ಲಿ ವಕೀಲರಿಗೆಲ್ಲ ಇನ್ಶೂರೆನ್ಸ್ ಕೊಡ್ತೀನಿ ಅಂತ ಹೇಳು ನಮ್ಮ ಕಾನೂನು ಸಚಿವರು ಒಂದು ವಾಗ್ದಾನ ಮಾಡಿದ್ದಾರೆ. ಅದನ್ನು ದಯಮಾಡಿ ತಮ್ಮ ಒಂದು ಮಾಧ್ಯಮದ ಮುಖಾಂತರ ನಮಗೆ ಕೊಡಿಸಿದ್ರೆ ಇಡೀ ನಮ್ಮ ಕರ್ನಾಟಕದ ವಕೀಲ ಜನತೆಗೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳ್ತಾ, ನಮ್ಮ ರೆಡ್ಡಿ ಸರ್ಗೆ ಮತ್ತು ಕರ್ಣ ಸರ್ ಗ್ಯಾರಂಟಿ ಕೆಲಸ ಮಾಡ್ತಾರೆ. ಅವ್ರ ಮೇಲೆ ತುಂಬ ಹೋಪ್ ಇದೆ. ಯಾಕೆಂದರೆ ವರ್ಷ ವರ್ಷ ಬರ್ತಾರೆ, ಯಾವುದೇ ಒಂದು ಏನು ಅವರ ಒಂದು ಇದಿರೋದಿಲ್ಲ ಅವರಿಗೆ. ಆ ರೀತಿ ಬಂದು ನಮಗೆ ಇಲ್ಲಿ ಬಂದು ಹಾಸನ ಮಾಡಿಕೊಟ್ಟು ಹೋಗ್ತಾರೆ. ಅದರಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ.
ನಾನು ಹಾಸನ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ. ಈ ದಿನ ನಮ್ಮ ಸಂಘಕ್ಕೆ ಆಗಮಿಸಿರುವ ನಮ್ಮ ಕರ್ನಾಟಕ ರಾಜ್ಯದ ವಕೀಲರ ಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಮಾಸ್ ಟಿವಿಯವರಿಗೆ, ಮಾಸ್ ಟಿವಿಯವರು ಈ ದಿನ ನಮ್ಮ ಸಂಘಕ್ಕೆ ಬಂದು ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ಹಂಚ್ತಾ ಇದ್ದಾರೆ. ಅವರಿಗೆ ನಮ್ಮ ಹಾಸನ ಜಿಲ್ಲಾ ವಕೀಲರ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಇದೇ ರೀತಿ ನಮ್ಮ ಮಾಸ್ ಟಿವಿಯವರು ಕರ್ನಾಟಕ ರಾಜ್ಯದ ವಕೀಲರ ಪರ ಧ್ವನಿಯಾಗಿ ನಿಲ್ಲಿ, ಅವರಿಗೆ ಭಗವಂತ ಒಳ್ಳೇದು ಮಾಡಲಿ, ನಮ್ಮ ವಕೀಲರ ಧ್ವನಿಯಾಗಿ ಎಲ್ಲ ಕಡೆ ಕ್ರಮನ ವಹಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹಾರೈಸ್ತೇನೆ. ನಮಸ್ಕಾರ ಎಲ್ರಿಗೂ. ವಿಶೇಷವಾಗಿ ನಮ್ಮ ಮಾಸ್ ಟಿವಿ ಎಲ್ಲ ವೃಂದದವರಿಗೂ ಹೊಸ ವರ್ಷದ ಶುಭಾಶಯಗಳು.
ವಕೀಲರವರಿಗೆ ನಮ್ಮ ಶುಭಾಶಯಗಳನ್ನು ಕೊಡ್ತೀವಿ. ಆ್ಯಕ್ಚುಲಿ ಇದರ ನಮ್ಮ ಮಾಸ್ಟರಿಯರು ನಾವು ಆ್ಯಕ್ಚುಲಿ ಇಲ್ಲಿ ವರ್ಷ ವರ್ಷ ಕ್ಯಾಲೆಂಡರ್ಗಳು ವಿತರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ತಾವು ಈ ಹೊಸ ವರ್ಷ ಶುಭಾರಂಭ ಮಾಡಬೇಕು ಅಂತ ತುಂಬ ಸಂತೋಷ ಪಡುತ್ತೇವೆ. ತುಂಬ ಸಂತೋಷ ಸರ್. ಪ್ಲೀಸ್ ಇದರ ಬಗ್ಗೆ ತಮ್ಮ ಕೆಲವು ಮಾತುಗಳನ್ನು ವಕೀಲರ ಮತ್ತು ಸಾರ್ವಜನಿಕರಿಗೆ ತಿಳಿಸಬೇಕಾಗಿ ಕೋರುತ್ತೇನೆ.
ಅಲ್ಲ, ಈಗಾಗಲೇ ನಾನು ವಿಚಾರನ ತಿಳಿಸಿದ ಹಾಗೆ ನಮ್ಮ ಕರ್ನಾಟಕದ ರಾಜ್ಯ ವಕೀಲರ ಪರವಾಗಿ ಒಂದು ಧ್ವನಿಯಾಗಿ ನಿಂತಿರುವ ಮಾಸ್ ಟಿವಿ ವಿಶೇಷವಾಗಿ ನಮ್ಮ ವಕೀಲರ ಪರವಾಗಿ ನಿಂತಿದೆ. ಈ ಸಮಯದಲ್ಲಿ ಅವರಿಗೆ ನಮ್ಮ ಹಾಸನ ಜಿಲ್ಲಾ ವಕೀಲರ ಸಂಘದ ವತಿಯಿಂದ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಪ್ರತಿ ವರ್ಷ ಇದೇ ಥರ ನಡ್ಕೊಂಡು
ತಮ್ಮ ಸಹಯೋಗಿಗಳಿಗೆ ಏನಾದರೂ ವಿಶೇಷ ಸಂದೇಶ ಸರ್?
ವಿಶೇಷ ನಮ್ಮ ವಕೀಲರ ಸಂಘದ ವತಿಯಿಂದ ನಾವು ನಮ್ಮ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಾವು ನಮ್ಮ ಕಾನೂನು ಕಾರ್ಯಾಗಾರವನ್ನು ಏರ್ಪಡಿಸ್ತಿದ್ದೇವೆ. ಅದಲ್ಲದೆ ಒಂದು ಬೃಹತ್ ಆರೋಗ್ಯ ಮೇಳವನ್ನು ನಾವು ಏರ್ಪಾಡು ಮಾಡ್ತಾಯಿದ್ದೇವೆ. ಈ ವಿಶೇಷ ಒಂದು ಅವಕಾಶಗಳನ್ನು ನಮ್ಮ ವಕೀಲರ ಸಂಘ ಬಳಸ್ಕೊಳ್ಳಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಿದ್ದೇನೆ.
Thank you sir.
Mass ಟಿವಿಯವರಿಗೆ ಹೊಸ ವರ್ಷದ 26ರ ಶುಭಾಶಯಗಳು ಹೇಳ್ತಾ, ಇವತ್ತು ಈ ಮಾಸ್ ಟಿವಿ ವಕೀಲರದ್ದು ಧ್ವನಿಯಾಗಿ ಕೆಲಸ ಮಾಡ್ತಾಯಿದ್ದೀರಾ, ಅದಕ್ಕೆ ಹೃತ್ಪೂರ್ವಕವಾಗಿ ನಾವು ಸ್ವಾಗತನ ಬಯಸ್ತೇನೆ. ಬಟ್ ಈ ವಕೀಲರಲ್ದಲೇ ಸಮಸ್ಯೆಗಳು ಸಾವಿರಾರು ಇದ್ದಾವೆ, ವಕೀಲರವು ಇದ್ದಾವೆ, ಜನವೂ ಇದ್ದಾವೆ. ಅದ್ರ ಬಗ್ಗೆ ಎಲ್ಲ ಗಮನ ಹರಿಸಿ ಹೊಸ ವರ್ಷ 26ರಲ್ಲಿ 108 ಸಮಸ್ಯೆಗಳಿದ್ದಾವೆ ಜನಗಳ ಮಧ್ಯೆ. ನೀವು ಅದರಲ್ಲೂ ನೀವು ಕೇಂದ್ರ ಹೆಡ್ ಕ್ವಾರ್ಟ್ರ್ ಅಂದರೆ ನಮ್ಮ ರಾಜ್ಯದ ಇದರಲ್ಲಿರೋದು, ನೀವು ಬೆಂಗಳೂರಲ್ಲಿ ರಾಜಧಾನಿ ಹೆಡ್ ಕ್ವಾರ್ಟ್ರು ಈ ರಾಜ್ಯದ ಅಲ್ಲಿರೋದು. ಇದು 108 ಸಮಸ್ಯೆ ಇದ್ದಾವೆ. ಎಲ್ಲ ಇವತ್ತಿನ ಸಮಸ್ಯೆಗಳು ಯಾವ ಮಟ್ಟಕ್ಕಾಗಿದ್ದಾವೆ ಅಂದರೆ ನಿರುದ್ಯೋಗ. ಇವತ್ತು ನಾವೆಲ್ಲ ವಕೀಲ ವೃತ್ತಿ ಮಾಡ್ತಿದ್ದೀವಿ ಅಂದರೆ ನಾವು ಫಸ್ಟ್ ಆಫ್ ಆಲ್ ಉದ್ಯೋಗ ಸಿಗಲ್ಲ ಅನ್ನೋ ಉದ್ದೇಶದಲ್ಲಿ ಅರ್ಧ ಜನ ನಾವು ಲಾಯರ್ ಕೆಲಸ ವಕೀಲ ವೃತ್ತಿ ಬಂದದ್ದುವೇ ಎಲ್ಲಿ ಸಲ್ಲದವರು ಇಲ್ಲಿ ಸಲ್ತಾರೆ ಅಂತ ಬಂದದ್ದು ನಾವು ವಕೀಲ ವೃತ್ತಿಗೆ. ಅಷ್ಟು ಈ ವೃತ್ತಿಲಿ ಇವತ್ತು ತಾಕತ್ತಾಗಿದೆ, ತಾಕತ್ತು ಇದೆ ವೃತ್ತಿವೆ. ಆದರೆ ಬಟ್ ಈ ದೇಶದಲ್ಲಿ ಸಮಸ್ಯೆಗಳು 108 ಇದ್ದಾವೆ, ಅದ್ರ ಬಗ್ಗೆ ಗಮನ ಹರಿಸಿ ನೀನು ಮಾಸ್ ಟಿವಿಯವರು. ಜನಸಾಮಾನ್ಯರು ಒಟ್ಟಿಗಿಲ್ದೇ ಇದ್ದಾರೆ, ಉದ್ಯೋಗ ಇಲ್ಲದೆ ಇದ್ದಾರೆ, ಇನ್ನೂ 108 ಇದ್ದಾವೆ. ಹಂಗಾಗಿ ಅದ್ರ ಬಗ್ಗೆ ಹೊಸ 26ರಲ್ಲಿ ನೀವು ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾವ ನಮ್ಮ ಕರ್ಣವ್ರಿಗೆ. ಏಕೆಂದರೆ ಇವತ್ತು ಮಾಸ್ ಟಿವಿ ಪರಿಚಯ ಮಾಡಿಕೊಡೋದು ಕರ್ಣ ಸಾಹೇಬರು. ಕರ್ಣ ಸಾಹೇಬ್ರಿಗೆ 26ರ ಯಾಕೆ ಸಿಕ್ಕಿರಲ್ಲ ಶುಭಾಶಯ ಹೇಳ್ತಾವ. ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಕರ್ನಾಟಕ ರಾಜ್ಯದ ಎಲ್ಲ ವಕೀಲ ಮಿತ್ರರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತೇನೆ. ಅದೇ ರೀತಿ ಮಾಸ್ ಟಿವಿಯವರು ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಧ್ವನಿಯಾಗಿ ಯಾವುದೇ ಸಮಸ್ಯೆ ಇದ್ದೂ ಕೂಡ ಆ ಸಮಸ್ಯೆಗಳಿಗೆ ಸಡನ್ನಾಗಿ ತಕ್ಷಣವಾಗಿ ಸ್ಪಂದಿಸಿ ಅದಕ್ಕೆ ಏನು ಪರಿಹಾರ ಕಂಡುಕೊಳ್ಬೇಕು ಅನ್ನೋದನ್ನು ಎಲ್ಲ ವಕೀಲರ ಸಂಘಕ್ಕೂ ಖುದ್ದಾಗಿ ಭೇಟಿ ನೀಡಿ ಎಲ್ಲ ವಕೀಲರ ಸಮಸ್ಯೆಗಳನ್ನು ಪರಿಹರಿಸೋಕ್ಕೆ ಮ್ಯಾಕ್ಸಿಮಮ್ ಎಲ್ಲ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಮುಂದೆನೂ ಇದೇ ಥರ ಅವ್ರು ಮಾಡಲಿ ಅಂತೇಳಿ ಮಾಸ್ ಟಿವಿಯವ್ರಿಗೂ ಕೂಡ ಹೊಸ ಹೊಸ ಶುಭಾಶಯಗಳನ್ನು ತಿಳಿಸ್ತಾ, ಕರ್ಣವ್ರಿಗೂ ಕೂಡ ಹೊಸ ಹೊಸ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ಹೊಸ ವರ್ಷದ 2026ನೇ ವರ್ಷದ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹೆಸರು ಕರ್ಣರವರು ಪ್ರತಿ ವರ್ಷ ಇವರು ಹೊಸ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾರೆ. ಅದೇ ರೀತಿ ನಮ್ಮ ಸಂಘಕ್ಕೂ ಬಂದು ಈ ಈ ದಿನ ಬಿಡುಗಡೆ ಮಾಡ್ತಿದ್ದಾರೆ. ಅವರಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಯಾವುದು ಕೆಲಸಗಳು ಅದು ಮಾಡಬೇಕು ಅಂತ ಅನಿಸಿದೋ ಅವರಿಗೆ ಶುಭವಾಗಲಿ ಅಂತ ಈ ಮೂಲಕ ನಾನು ಕೋರ್ತೀನಿ. ಧನ್ಯವಾದಗಳು.
ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಎಲ್ಲ ಕಾರ್ಯಕಾರಿ ಮಂಡಳಿಯ ಸದಸ್ಯರೇ, ಈ ದಿನ ಹಾಸನ ಜಿಲ್ಲಾ ವಕೀಲರ ಸಂಘಕ್ಕೆ ಗೌರವಾನ್ವಿತ ಕರ್ಣ HC ಅವರು ಮಾಸ್ TV coordinator ಇದ್ದಾರೆ. ಅವರು ಕೂಡ ಇವತ್ತು ಹಾಸನಕ್ಕೆ ಆಗಮಿಸಿದ್ದಾರೆ. ಅವರು ಹಿಂದೆ ನಮ್ಮ ಡೆಲ್ಲಿನಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಚೀಫ್ ಆಗಿ ಕೆಲಸ ಮಾಡಿದಂಥವ್ರು. ಅವರು ಹಾಸನಲ್ಲಿ ನಮ್ಮ MG Mohan ಏನಿದ್ದಾರೆ ಮತ್ತು ಜಿ ಪರಮೇಶ್ವರ್ ಸಾಹೇಬರು ಇವತ್ತು ಕರ್ನಾಟಕ ರಾಜ್ಯದ ಏನು ಮಾನ್ಯ ಗೌರವಾನ್ವಿತ ಹೋಮ್ ಮಿನಿಸ್ಟರ್ ಇದ್ದಾರೆ, ಅವರ ಕ್ಲಾಸ್ಮೇಟ್ ಅನ್ನೋದಕ್ಕೆ ಹೇಳಲಿಕ್ಕೆ ನನಗೂ ಕೂಡ ಸಂತೋಷ ಆಗ್ತದೆ. ನನಗೆ ಮೊದಲಿಂದಲೂ ಕೂಡ ಅವರು ಪರಿಚಿತರು ನಮ್ಮ ಕರ್ಣವ್ರ ಕಡೆಯಿಂದ. ಹಾಗೂ ಮತ್ತು ಜೊತೆಗೆ ನಮ್ಮ ಏನು ಮಾಸ್ ಟೆಕ್ನಿಕಲ್ ಟೀಮ್ ಬಂದಿದೆ ಅವ್ರಿಗೂ ಕೂಡ ನಾನು ಹೊಸ ವರ್ಷದ ಶುಭಾಶಯಗಳನ್ನ ಮೊದಲಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ಒಂದು 75ರಿಂದ 80 ಸಾವಿರ ವಕೀಲರು ಬಾಂಧವರು ಇವತ್ತು ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಏನು COP ಅಂತ ಬಂದ ನಂತರದಲ್ಲಿ ಸ್ವಲ್ಪ COP ಕೂಡ ಅಂತ ಸಂದರ್ಭದಲ್ಲಿ ಒಂದು 70,000 ಆಗಿದ್ದಾರೆ. ಮೊದಲು 1 ಲಕ್ಷ ಕ್ರಾಸ್ ಆಗಿತ್ತು ನಮ್ಮಲ್ಲಿ.
ಇವತ್ತು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯ ಒಂದು ನಮ್ಮ ಬಾರ್ ಕೌನ್ಸಿಲ್ ಚುನಾವಣೆಯನ್ನು ಎದುರಿಸಲಿಕ್ಕೆ ತುದಿಗಾಲಲ್ಲಿ ನಿಂತಂಥ ಸಂದರ್ಭ ಇದೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ವಕೀಲ ಬಾಂಧವರಿಗೆ, ರಾಜ್ಯದ ಎಲ್ಲ ವಕೀಲ ಬಾಂಧವರಲ್ಲಿ ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ 17 ಪುರುಷ ವಕೀಲರುಗಳನ್ನ ಆಯ್ಕೆ ಮಾಡೋಂಥದ್ದು, ಇನ್ನು 7 ಜನನ ಮಹಿಳಾ ವಕೀಲರನ್ನ ಬಾರ್ ಕೌನ್ಸಿಲ್ಗೆ ಸೆಲೆಕ್ಟ್ ಮಾಡೋಂಥ ಸಂದರ್ಭ ಬಂದಿದೆ. ಇವಾಗ ಆ 7ರಲ್ಲಿ 5ನ್ನ ನಾವು ಎಲೆಕ್ಟ್ ಮಾಡೋಂಥದ್ದು, ಇನ್ನು 2ನ್ನ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರು ನಾಮಿನೇಷನ್ ಮಾಡೋಂಥ ಸಂದರ್ಭ ಬಂದಿದೆ. ನಮ್ಮಲ್ಲೂ ಕೂಡ ಹಾಸನ ಜಿಲ್ಲೆನಲ್ಲೂ ಕೂಡ ಹಲವಾರು ಆಕಾಂಕ್ಷಿಗಳು ಬಾರ್ ಕೌನ್ಸಿಲ್ ಕಂಟೆಸ್ಟ್ ಮಾಡಲಿಕ್ಕೆ ತುದಿಗಾಲಲ್ಲಿದ್ದಾರೆ. ಸೊ ಹಾಗಾಗಿ ನಮ್ಮ ಸಂಘ ಕೂಡ ಒಂದು ಉತ್ತಮವಾದ ಒಂದು ನಿರ್ಣಯವನ್ನು ಮಾಡಿದ್ದೀವಿ. ಹಾಗೆ ಮಹಿಳಾ ವಕೀಲರು ಕೂಡ ಅವ್ರದ್ದು ಸಪ್ರೇಟ್ ಬ್ಯಾಲೆಟ್ ಇರೋದ್ರಿಂದ, ಅವ್ರಿಗೂ ಕೂಡ ಪ್ರಾತಿನಿಧ್ಯತೆ ಇರೋದ್ರಿಂದ ಅವರು ಕೂಡ ಕಂಟೆಸ್ಟ್ ಮಾಡಲಿಕ್ಕೆ 3-4 ಜನ ಆಸ್ಪರೆಂಟ್ಸ್ ಇದ್ದಾರೆ. ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ನಾನು ಅಪೀಲ್ ಮಾಡೋದಿಷ್ಟೇ, ನಮ್ಮ ಸಂಘಕ್ಕೆ ದಯಮಾಡಿ ಯಾರಾದರೂ ಕೂಡ ಒಂದು ಅದನ್ನೆಲ್ಲ ಮಿನಿಮೈಸ್ ಮಾಡಿ ಅಥವಾ ನಾವೊಂದು ಕೂರಿಸಿ ಒಂದು ಮಾತಾಡಿ ಯಾರು ಒಂದು ಸಿಂಗಲ್ ಕ್ಯಾಂಡಿಡೇಟ್ ನಮ್ಮಿಂದ ಇದರ ಹೆಣ್ಣು ಮಕ್ಕಳು ವಿಭಾಗದಿಂದ ಒಬ್ಬರು ಮತ್ತು ಜೆಂಟ್ಸ್ ವಿಭಾಗದಿಂದ ಒಬ್ಬರು ಬಂದರೆ ಸಂತೋಷ, ಅನುಕೂಲ ಆಗ್ತದೆ ಅಂತೇಳಿ ನಾನು ಭಾವಿಸ್ತಾ, ನಮ್ಮ ಮಾಸ್ ಟಿವಿ ವಿಶೇಷವಾಗಿ ಹೇಳಬೇಕು ಅಂದರೆ ವಕೀಲರ ಪರವಾಗಿ ರಾಜ್ಯದಲ್ಲೇ ಧ್ವನಿಯಾಗಿ ನಿಂತಿದೆ. ಈ ಒಂದು ನಮಗೊಂದು ಅಗತ್ಯತೆ ಇತ್ತು. ಏಕೆಂದರೆ ಇವತ್ತು ಮಾಧ್ಯಮಗಳು ಎಷ್ಟೆಲ್ಲ ಮಾಧ್ಯಮಗಳು ಎಷ್ಟೆಲ್ಲ ಪ್ರಸಾರಗಳಿದೆ, ಆದರೆ ಇವತ್ತು ಸೋಷಿಯಲ್ ಮೀಡಿಯಾ, ನಮ್ಮ ಮಾಸ್ ಚಾನಲ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಡ್ವೊಕೇಟ್ಸ್ನ ಕಷ್ಟ ಸುಖಗಳ ದುಃಖ ದುಮ್ಮಾನಗಳಿಗೆ, ಕಷ್ಟ ಕಾರ್ಪಣ್ಯಗಳಿಗೆ ಇವತ್ತು ಭಾಗಿಯಾಗ್ತಾ ಇದೆ. ವಕೀಲರ ಧ್ವನಿಯಾಗಿ ಒಂದು ಕೆಲಸವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಮಾಸ್ ಟಿವಿ ಕೋಆರ್ಡಿನೇಟರ್ಸ್ ಮತ್ತು ಮಾಸ್ ಟಿವಿ MD ಅವರು ಏನಿದ್ದಾರೆ ಅವರೆಲ್ಲರೂ ಕೂಡ ನಾನು ಟೆಕ್ನಿಕಲ್ ಟೀಮ್ ಮತ್ತು ಸ್ಟಾಫ್ಸ್ ಎಲ್ಲರೂ ಕೂಡ ನಾನು ವಿಶೇಷವಾಗಿ ಹೊಸ ವರ್ಷದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಮುಂದುವರೆದು ಕರ್ಣವರು ಇದೊಂದು ಅವರೊಂದು ಯಾವ ರೀತಿ ನೇಚರ್ ಬೆಳೆಸ್ಕೊಂಡಿದ್ದಾರಪ್ಪ ಅಂತಂದರೆ ತುಂಬ ಸರ್ವೇ ಜನೋ ಸುಖಿನೋ ಭವಂತು ಅನ್ನಾಗೆ ಪ್ರತಿ ವರ್ಷ ನಾನು ಕಳೆದ ಬಾರಿ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಕೂಡ ಸರ್ ಇಲ್ಲ ಕ್ಯಾಲೆಂಡರ್ಸು ಮತ್ತು ಡೈರೀಸ್ ಎಲ್ಲ ಇದೀವಿ ಸರ್, ನೋಡಿ ಅವ್ರಿಗೊಂದು ಸಣ್ಣ ಇದು ಕೂಡ ಇಲ್ಲ, ಅವರು ಸೋಷಿಯಲ್ ಸರ್ವಿಸ್ನ ಮಾಡೋದನ್ನೇ ಮೈಗೂಡಿಸ್ಕೊಂಡಿದ್ದಾರೆ. ಇದು ತುಂಬ ಉತ್ತಮವಾದ ಬೆಳವಣಿಗೆ, ಸಂತೋಷ ಆಗ್ತದೆ. ಜೊತೆಗೆ ನಮ್ಮ ರೆಡ್ಡಿಯವರು ಆಲ್ಮೋಸ್ಟ್ 75-8 ಇಯರ್ಸ್ ಆ ಇದರಲ್ಲೂ ಕೂಡ ಆ ಏಜಲ್ಲೂ ಕೂಡ ಒಂದು ಸ್ಪಿರಿಟ್ ಫುಲ್ಲಾಗಿ ಓಡಾಡೋಂಥದ್ದು, ಇದು ಮಾಡೋಂಥದ್ದು, ಕೆಲಸ ಮಾಡೋಂಥದ್ದು ನಮಗೂ ಕೂಡ ಇಲ್ಲೊಂಥರ ಸ್ಫೂರ್ತಿದಾಯಕವಾಗಿದೆ. ಹಾಗಾಗಿ ಭಗವಂತ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ವಕೀಲ ಬಾಂಧವರಿಗೆ ಹೊಸ ವರ್ಷದ ಶುಭಾಶಯಗಳು ಮತ್ತು ಎಲ್ಲ ಕೂಡ ಅವರ ಸುಖ ಶಾಂತಿ ಭಗವಂತ ಎಲ್ಲ ಕರುಣಿಸಲಿ ಅಂತ ಹೇಳ್ತಾ ಮಾಸ್ ಟಿವಿಯವರಿಗೂ ಕೂಡ ಹೃತ್ಪೂರ್ವಕವಾದ ನನ್ನ ಅಭಿನಂದನೆಗಳು, ಹೊಸ ವರ್ಷ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಧನ್ಯವಾದ.
ಮಾಸ್ಟಿಯವರಿಗೆ ತುಂಬ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಇಷ್ಟೊಂದು ಒಳ್ಳೆಯ ಉತ್ತೇಜನ ನಮ್ಮ ವಕೀಲರ ಸಂಘದವರು ಕೊಡ್ತಿದ್ದಾರೆ ಅಂದರೆ, ನಮ್ಮ ಮೀಡಿಯಾಗೆ ಇಷ್ಟೊಂದು ವಿಶೇಷವಾಗಿ ನಮಗೆ ಗೌರವ ಕೊಡ್ತಾಯಿದ್ದಾರೆ ಅಂದರೆ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಇದರ ಬಗ್ಗೆ ಎಲ್ಲರೂ ಈ ವಕೀಲರ ಸಂಘ, ಆ್ಯಕ್ಚುಲಿ ವಕೀಲರ ಸಂಘ ಅಂದರೆ ಜನರ ಒಂದು ಒಂದು ಜನರ ಅವರ ಪರಿಹಾರ ಸಮಸ್ಯೆಗಳನ್ನು ಇದು ಮಾಡಿ ಪರಿಹಾರ ಮಾಡುವಂಥ ಒಂದು ಸಂಘ. ಅದು ದೇಶಕ್ಕೆ ತುಂಬ ಒಳ್ಳೆಯದಾಗಬೇಕು, ನಮ್ಮ ರಾಜ್ಯಕ್ಕೆ ಅಂತ ನಾವು ಇದ್ರ ಮೂಲಕ ಅಭಿನಂದನೆ ತಿಳಿಸ್ತೀವಿ. Thank you.
ಪದಾಧಿಕಾರಿಗಳೇ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದ ಪ್ರಸನ್ನವರೇ, ಮೊದಲು MAS mass TVಗೆ ಸುಸ್ವಾಗತವನ್ನು ಕೋರ್ತಾ ನನ್ನ ಎರಡು ಅಪೀಲಿದೆ. ಒಂದನೇದು, ನಮ್ಮದು ಈಗೇನು ಬಾರ್ ಕೌನ್ಸಿಲ್ ಎಲೆಕ್ಷನ್ ಬರ್ತಾಯಿದೆ, ಅವರು ಬಂದ ನಂತರ ಫಂಡನ್ನು ಜಾಸ್ತಿ ಮಾಡಲಿ ವಕೀಲರಿಗೆ, ಮೊದಲನೇದು ದಯಮಾಡಿ ತಮ್ಮ ಮಾಸ್ TV ಮುಖಾಂತರ ತಿಳಿಸೋದು. ಎರಡನೇದು, ಈಗ ಬಜೆಟಲ್ಲಿ ನಮ್ಮದು ಇನ್ಶೂರೆನ್ಸ್ಗೆ ಬಗ್ಗೆ ನಮ್ಮ ಕಾನೂನು ಸಚಿವರು ಮಾತಾಡಿದ್ದಾರೆ, ಇನ್ಶೂರೆನ್ಸ್ ಬಗ್ಗೆ ಪ್ರತಿ ಅಡ್ವೊಕೇಟ್ಗೂ. ಆ ಎರಡು ಅಪೀಲ್ನ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ತಮ್ಮ ಮುಖಾಂತರ ಅದು ಪ್ರಚಾರ ಆಗಲಿ. ಯಾಕೆಂದರೆ ಎಲ್ಲ ವಕೀಲರಿಗೂ, ನಮ್ಮ ರಾಜ್ಯದ ಎಲ್ಲ ವಕೀಲರಿಗೂ ಆ ಇನ್ಶೂರೆನ್ಸು ಮತ್ತು ಏನು ಬಾರ್ ಕೌನ್ಸಿಲ್ ಫಂಡು ಜಾಸ್ತಿ ಆದರೆ, ಯಾಕೆಂದರೆ ಎಲ್ಲ ವಕೀಲರು ಒಂದೇ ಥರ ಇರೋದಿಲ್ಲ, ತುಂಬ ಸ್ಲೋ ವಕೀಲರು ಇರ್ತಾರೆ, ಅಂದರೆ ಸಾಮಾನ್ಯವಾಗಿ ಇರ್ತಾರೆ, ಹಳ್ಳಿಯಿಂದ ಬಂದಂಥವ್ರು 2 ವರ್ಷ 3 ವರ್ಷ 5 ವರ್ಷಕ್ಕೆ ಸ್ವಲ್ಪ ಅವ್ರಿಗೆ ಏನೋ ಹೆಲ್ತ್ ಪ್ರಾಬ್ಲಮ್ ಇಶ್ಯೂಸ್ ಆಗ್ಬೋದು. 6 ಲಕ್ಷ 4 ಲಕ್ಷ ತೊಗೊಂಡು ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ತುಂಬ ಇದೆ, ವೆಲ್ಫೇರ್ ಫಂಡಲ್ಲಿ ತುಂಬ ಅಮೌಂಟ್ ಇದೆ. ಜಾಸ್ತಿ ಮಾಡಿದರೆ ಎಲ್ಲ ವಕೀಲರಿಗೂ ಅನುಕೂಲ ಆಗುತ್ತೆ. ಜೊತೆಗೆ ಈಗ ಬಜೆಟಲ್ಲಿ ಈ ಸರಿ ಅನುಮೋದನೆಗೆ ಏನೋ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಮಾನ್ಯ ಕಾನೂನು ಸಚಿವರು, ಅದು ಇನ್ಶೂರೆನ್ಸ್ ಪ್ರತಿ ಅಡ್ವೊಕೇಟ್ಗೆ ಇನ್ಶೂರೆನ್ಸ್ ಬೇಕು ಅಂತ ಅದೊಂದು ದಯಮಾಡಿ ಕೊಡಿಸ್ಬೇಕು ಅಂತ ತಮ್ಮ ಪ್ರಚಾರದ ಮುಖಾಂತರ ತಿಳಿಸಿದರೆ, ರಾಜ್ಯ ಸರ್ಕಾರಕ್ಕೆ ತಾವು ತಿಳಿಸಿದರೆ ಅಟ್ಲೀಸ್ಟ್ ಅದನ್ನು ಎಚ್ಚೆತ್ಕೋತಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಏನು ಈ ನಮ್ಮ ಹಾಸನ ಜಿಲ್ಲಾ ವಕೀಲರ ಒಂದು ವೇದಿಕೆಯಲ್ಲಿ ತಮಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಮೊದಲನೇದಾಗಿ ನಮ್ಮ ಅಧ್ಯಕ್ಷರಿಗೆ ಒಂದು ಶುಭಾಶಯ ಹೇಳ್ತಾ ಮೊದಲನೇದಾಗಿ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಜೊತೆಗೆ ಏನು ನಮ್ಮ ಮಾಜಿ ಅಧ್ಯಕ್ಷ ಇದ್ದಾರೆ ಪ್ರಸನ್ನ ಸಾಹೇಬರು, ಅವರು ಒಂದು ನಾನು ಅಮೋಘವಾಗಿರ್ತಕ್ಕಂಥ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕೆಂದರೆ ಅವರಿಗಾಗಲೇ ಅಧ್ಯಕ್ಷರಾಗಿದ್ದರು. ಅವ್ರ ಅಧ್ಯಕ್ಷ ಕಾಲದಲ್ಲಿ ನಾನು ಎರಡು ಮೂರು ಸಲ ಬಂದೋಗಿದ್ದೆ. ಅವ್ರು ಯಾವುದೇ ಒಂದು ವಯಸ್ಸಲ್ಲಾಗ್ಬೋದು ಅಥವಾ ಕೆಲಸದಲ್ಲಾಗ್ಬೋದು, ನನ್ನ ಅಧ್ಯಕ್ಷರು ಹಾಗೆ ಹೇಗೆ ಅಂತೇಳಿ ಹೇಳ್ಕೊಂಡ ಒಂದು ಕಾಲ ಯಾವುದೂ ಇಲ್ಲ. ನನಗೆ ಆಗಲಿಂದ ಅವ್ರ ಅಧ್ಯಕ್ಷ ಭಾಳ ಪ್ರಿಯ ಆದರು. ಆಗಲಿಂದ ನಾನು ಹಾಸನದಲ್ಲಿ ಭಾಳ ಖುಷಿಯಾಗಿರ್ತಕ್ಕಂಥ ವಕೀಲರು ಕಂಡೆ. ಯಾಕೆಂದರೆ ಬೇರೆ ಜಿಲ್ಲೆಗಳು ಹೋಗಿದ್ದೀನಿ, ಹಾಸನದಲ್ಲಿ ಕಂಡರಿಯದ ಒಂದು ಸೀನ್ ಕಂಡೆ ನಾನು ವಕೀಲರಲ್ಲಿ. ಯಾಕೆಂದರೆ ಕೆಲವು ವಕೀಲರುಗಳು ನಂಗೆ ಅದು ಬೇಕು ಇದು ಬೇಕು ಅಂತೇಳಿ ಕೆಲವು ಇರ್ತಾರೆ. ಆದರೆ ನಮ್ಮ ಕನ್ನಡ ರಾಜ್ಯದಲ್ಲಂತೂ ಯಾವುದೇ ಒಂದು ತೊಡಕಿಲ್ಲ. ಎಷ್ಟೋ ವಿದ್ಯೆಗಳನ್ನ ಕಲಿಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ಹಾಸನದಲ್ಲಿ ಒಂದು ಅತ್ಯುನ್ನತ ಒಂದು ಸ್ವಭಾವ ಕಂಡಿದ್ದೀನಿ. ಹೀಗಿದ್ದಾಗ ಹೊಸ ವರ್ಷಕ್ಕೆ ನನಗೆ ನಿನ್ನೆ ಫೋನ್ ಮಾಡಿದರು ನಮ್ಮ ಅಧ್ಯಕ್ಷರು ಮೋನೆ ಕಾರ್ಲೇಗೌಡರು, ಇದರ ಮಾಸ್ಟರಿಂದ ಯಾರೋ ಫೋನ್ ಮಾಡ್ತಿದ್ದಾರೆ, ಅವ್ರು ನಾನು ಆಗಮನ ಮಾಡ್ತಾಯಿದ್ದೀನಿ, ನೀವು ಬರಬೇಕು ಅಂತ ಹೇಳಿದ್ರು. ಜೊತೆಗೆ ಪ್ರಸಾದ್ ಸಾಹೇಬ್ರು ಹೇಳಿದ್ರು, ಸೊ ಮಾಸ್ TV ಅಂತೇಳಿ ಬರ್ತಾಯಿದೆ, ನೀವು ಬರಬೇಕು ಅಂತ ಹೇಳಿದ್ರು. ಅದಕ್ಕೆ ನಮಗೆ ರೆಡ್ಡಿ ಸಾಹೇಬರು ಅಲ್ಲಿ ಅವರು ಹೋಮ್ ಮಿನಿಸ್ಟರ್ ಕಡೆಯಿಂದ ನನಗೆ ಪರಿಚಯ ಆದರು. ಅವರು ಏನು ಡೆಲ್ಲಿ ಕಮಿಷನರ್ ಆದರು, ಆಗಲಿಂದ ನನಗೆ ಪರಿಚಯ ಆದರು. ಹೀಗಿದ್ದಾಗ ಅವರೇ ನನಗೆ ಫೋನ್ ಮಾಡಿ, ಈ ಥರ ಹಾಸನಕ್ಕೆ ಹೋಗ್ತಾಯಿದ್ದೀನಿ, ಬನ್ನಿ, ನಿಮ್ಮ ಸ್ನೇಹಿತರೆಲ್ಲ ಕೇಳ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಅವ್ರ ಕಾರಲ್ಲಿ ನಾನು ಕರ್ಕೊಂಬಂದರು. ಇದಕ್ಕೆ ನಾನು ಎಷ್ಟು ಒಂದು ಕೃತಜ್ಞತೆ ಸಲ್ಲಿಸಲು ಆಗಲ್ಲ. ಏನಿದ್ರು ಏನು ನಿಮ್ಮ ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ, ಆ ನಂಬಿಕೆನ ಸದೃಢಗೊಳಿಸ್ಕೊಂಡು ವಕೀಲರಿಗಾಗಿ ವಕೀಲರಿಗೋಸ್ಕರ ನನ್ನ ಕೈಲಿ ಎಷ್ಟಾಗುತ್ತೋ ಎಲ್ಲ ಬಿಟ್ಟು ನಾನು ನಿಂತ್ಕೋತೀನಿ, ಸಹಾಯ ಮಾಡ್ತೀನಿ ಹೇಳ್ತಾ ನನ್ನ ಶುಭಾಶಯ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.